ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 32. ತಪ್ಪದೇ ಕತೆನ ಕೇಳಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೀವು ಹೇಳ್ದಂತೆ ಆಗಲಿ. ಇವಾಗ ಅವಳು ನೀವು ಹೇಳ್ದಂತೆ ಕೇಳೋ ಮಟ್ಟಕ್ಕಿದ್ದಾಳೆ ಹಳ್ಳಿ ನೋಡುವ ಆಸೆಯಿಂದ ಎಂದರು ಸಿದ್ಧಾರ್ಥ್. ನೋಡೋಣ, ನಾನು ಹೇಳುವ ಕಂಡೀಷನ್ಗೆ ನಿಮ್ಮ ಮಗಳು ಒಪ್ಪೋದಾದರೆ ನನ್ನದೇನೂ ಅಭ್ಯಂತರವಿಲ್ಲ, ಕನಕನ ಮಾತಿಗೆ ಒಪ್ಪಿಗೆ ಸೂಚಿಸಿದ್ದರು ಸಿದ್ಧಾರ್ಥ್. ಕಡಲು ಅಲ್ಲಿಂದ ಹೋಗಿ ಸುಮಾರು 15 ನಿಮಿಷ ಕಳೆದರೂ ತಾಯಿ ಮಗ ಅಲ್ಲಿಂದ ಕದಲಿರಲಿಲ್ಲ. ನಿಂತಲ್ಲಿಯೇ ತಟಸ್ಥ. ಇಬ್ಬರ ಆಲೋಚನೆಯು ಅವಳ ಸುತ್ತವೇ ಆದರೂ ವಿಭಿನ್ನ ಆಲೋಚನೆ. ತಾಯಿಗೆ ಮಗನ ಬಗೆಗಿನ ಚಿಂತೆ, ಅವನಿಗೆ ಇವಳು ಊರು ಉದ್ಧಾರ ಮಾಡಲು ಹೊರಟಿರುವ ಚಿಂತೆ. ಒಟ್ಟಿನಲ್ಲಿ ಯೋಚನೆ ಅನ್ನುವುದು ಅವಳ ಸುತ್ತಲೇ. ತಾಯಿ ಮಗನೇ ಆದರೂ ಒಬ್ಬರಿಗೆ ಇನ್ನೊಬ್ಬರ ಯೋಚನೆಯ ಅರಿವಿಲ್ಲ. ಅಮ್ಮ ಹೊರಡೋಣ್ವಾ? ಸುಮ್ಮನೆ ನಿಂತ ತಾಯಿಯನ್ನ ಭುಜವಿಡಿದು ಅಲುಗಿಸಿ ಕೇಳಿದ್ದ. ಹಾಂ ಹ್ಞೂ ಹಾಂ ಎಂದು ಯಾವುದೋ ಲೋಕದಿಂದ ಎಚ್ಚೆತ್ತವರಂತೆ ಹೇಳಿದ್ರು. ಸುಮ್ಮನೆ ತಲೆಯಾಡಿಸಿ ಅವನಿಂದೆ ಹೆಜ್ಜೆ ಹಾಕಿದರು ಗೌರಿ. ಅವರಿಗೆ ಯಾಕೋ ತುಂಬಾನೇ ಬೇಸರವಾಗಿತ್ತು. ಪೂಜೆಗೆ ಜೋಡಿಯನ್ನ ಕೂರಿಸಲು ಅವಳು ಬರುವುದಿಲ್ಲ. ಇವನಿಗೆ ಏನು ತೊಂದರೆಯಾಗಬಾರದೆಂದರೆ ಪೂಜೆ ನಡೆಯಬೇಕು. ತಾಯಿಯ ಕರುಳು ಮಗನ ವಿಷಯಕ್ಕೆ ಚುರುಗುಟ್ಟಿತು. ಈ ವಯಸ್ಸಿಗೆ ಇಂತಹ ದೊಡ್ಡ ದೊಡ್ಡ ಆರೋಗ್ಯ ಸಮಸ್ಯೆ ಎದುರಿಸುತ್ತಿರುವನಲ್ಲ ಎಂದು. ಗೌರಿಯವರಿಗೆ ಅವರ ತಾಯಿ ನೆನಪಾದರು. ನಾನು ಮನೆಯಿಂದ ಬಂದಾಗ ಅವರಿಗೆ ಅದೆಷ್ಟು ನೋವಾಗಿರಬಹುದು. ಅವರ ನೋವು ಅಂದು ಅರ್ಥವಾಗಲಿಲ್ಲ. ಅರ್ಥವಾದರೂ ಇಂದಿನಷ್ಟು ಇಲ್ಲ. ಕನಕನನ್ನು ನೋಡಿ ಬಂದಾಗಿನಿಂದ ಅವರಿಗೆ ತುಂಬ ನೆನಪಾಗತೊಡಗಿದ್ರು ಅವರ ತಂದೆ ತಾಯಿ. ಸತ್ಯವಾಗಿಯೂ ಅಗ್ನಿಗೆ ಮಟ್ಕಾದ ದಂಧೆ ಬಗ್ಗೆ ಅಷ್ಟು ಗೊತ್ತಿಲ್ವಾ? ಅಥವಾ ಗೊತ್ತಿದ್ರೂ ಈ ಅಗ್ನಿ ನಾಟಕ ಮಾಡ್ತಿದ್ದಾನಾ? ಇಲ್ಲ ನಾನೇ ತಪ್ಪು ತಿಳಿದಿದ್ದೇನಾ? ಆದರೆ ನನಗೆ ಬಂದ ಮಾಹಿತಿ ಪ್ರಕಾರ ಅದೇನೇ ಇರಲಿ, ಮೊದಲು ತನಿಖೆ ಆರಂಭವಾಗಲಿ, ನಂತರ ಮುಂದಿನದು, ತನಗೆ ತಾನೇ ಹೇಳಿಕೊಂಡಳು ಕಡಲು. ಆಫೀಸ್ ತಲುಪುತ್ತಿದ್ದಂತೆಯೇ ರಾಶಿ ಫೈಲ್ಗಳನ್ನು ನೋಡಿ ತಲೆ ಗಿರ್ರೆಂದಿತ್ತು. ಆಕೆಯೇ ಅವುಗಳಿಗೆ ಸರಿಯಾದ ಆಧಾರಗಳಿಲ್ಲದೆ ಇದ್ದದ್ದು ನೋಡಿ ಸೈನ್ ಮಾಡದೆ ಮುಂದೆ ತಳ್ತಿದ್ಲು. ಇಂದು ಮತ್ತೆ ಅದೇ ಡಾಕ್ಯುಮೆಂಟ್ಸ್ಗಳು ಟೇಬಲ್ ಮೇಲೆ ನೋಡಿ ಅಚ್ಚರಿಯೊಂದಿಗೆ ರೇಜಿಗೆ ಎನಿಸಿತ್ತು.
ಮೇಡಮ್, ಅಗ್ನಿ ಸರ್ ಫೋನ್ ಮಾಡಿದ್ರು, ಹಾಗಾಗಿ ನಿಧಾನವಾಗಿ ಹೇಳಿದ ರಂಗಣ್ಣ. ಈ ಫೈಲ್ಗಳಿಗೆ MLA ಸರ್ರಿಂದ ರೆಕಮೆಂಡೇಶನ್. ಎಷ್ಟೇ ಆದರೂ ಇವರೆಲ್ಲ ಅವರಿಗೆ ಆಪ್ತರಲ್ವೇ? ಮನಸ್ಸು ನುಡಿಯಿತು. ಕ್ಷಣದಲ್ಲೇ ಕೋಪವೂ ಹತ್ತಿತ್ತು. ರೆಕಮೆಂಡ್ ಅನ್ನೋ ಪದವೇ ಅವಳಿಗೆ ಕೋಪ ಭರಿಸುವ ಪದ. ರೆಕಮೆಂಡ್ನಿಂದ ಆಕೆ ಕೆಲಸ ಗಿಟ್ಟಿಸಿಕೊಂಡಿದ್ರೆ ಮತ್ತೂ 2 ವರ್ಷ ಸರ್ವಿಸ್ ಆಗ್ತಿತ್ತು. ಆದರೆ ಆಕೆ ಅದರಿಂದ ದೂರವೇ. ಮಾಡುವುದು ಸಮಾಜ ಸೇವೆ, ಇದಕ್ಕೂ ರೆಕಮೆಂಡೇಶನ್ ಬೇಕಾ? ಏನು ಮಾಡೋದು, ದುಡ್ಡಿನಿಂದೆ ಬಿದ್ದಿದೆ ರಾಜ್ಯ ಸರ್ಕಾರ. ಇದನ್ನು ಪ್ರಶ್ನೆ ಮಾಡುವವರಿಲ್ಲ. ಪ್ರಶ್ನೆ ಮಾಡುವ ಅಧಿಕಾರಿಗಳಿಗೆ ಸಿಗೋದು ಟ್ರಾನ್ಸ್ಫರ್ ಆರ್ಡರ್. ಇಷ್ಟೇ ಇಲ್ಲಿ ನಡೆಯುವುದು. ರಾಜಕಾರಣಿಗಳು ಹೇಳಿದಂತೆ ಕೇಳಬೇಕು. ಎಂತಹ ವಿಪರ್ಯಾಸ! KAS pass ಮಾಡಿರುವ ಅಧಿಕಾರಿಗಳು ಕನಿಷ್ಠ ಪಕ್ಷ ಸರಿಯಾಗಿ ಓದಲೂ ಸಹ ಕೆಲವರು ಬರದ ರಾಜಕಾರಣಿಗಳು ಹೇಳ್ದಂತೆ ಕೇಳಬೇಕು. ನಮ್ಮ ಸಿಸ್ಟಮ್ ಚೇಂಜ್ ಆಗೋವರೆಗೂ ಇಷ್ಟೇ. ಅವ್ರಿಗೂ IAS, KAS ಅಂತ ಕ್ಲಿಷ್ಟಕರ ಪರೀಕ್ಷೆ ಇಟ್ಟರೆ ಉತ್ತಮರು ಜನರನ್ನು ಆಳ್ತಾರೆ. ಇಲ್ಲಾಂದರೆ ಶತಮಾನಗಳೇ ಕಳೆದ್ರೂ ನಮ್ಮ ಜನರ ಪರಿಸ್ಥಿತಿ ಇಷ್ಟೇ. ಒಳ ಹೋಗಿ ದೊತ್ತೆಂದು ಚೇರ್ ಮೇಲೆ ಕುಳಿತಳು. ಅವಳೇನು ತುಂಬ ನೆಮ್ಮದಿಯಾಗಿ ಈ ತಾಲ್ಲೂಕಿನಲ್ಲಿ ಕೆಲಸ ನಿರ್ವಹಿಸ್ತೀನಿ ಎಂದುಕೊಂಡೇನು ಬಂದಿರಲಿಲ್ಲ. ಆದರೆ ಅಗ್ನಿಯಿಂದ ಅವಳಿಗಾದ ಅವಘಡ ಚೂರು ತಲೆಕೆಡುವಂತೆ ಮಾಡಿತ್ತು. ರಂಗಣ್ಣ, ಈ ಫೈಲ್ಸ್ ಎಲ್ಲಿದೆಯೋ ಅಲ್ಲಿಯೇ ಸೇರಿಸಿ ಕೂಗಿ ಹೇಳಿದ್ಲು. ಒಳಗೆ ಬಂದವನೇ ಗೊಂದಲದಿ ಅವಳ ಮುಖ ನೋಡಿ, ಮೇಡಮ್ ಇಷ್ಟು ಬೇಗ ಸೈನ್ ಮಾಡಿಬಿಟ್ರಾ ಎಂದ. ಅವನ ಮುಖಭಾವ ಅರ್ಥ ಮಾಡಿಕೊಂಡವಳು, ನಿಮ್ಮ ಅಗ್ನಿ ಸರ್ ರೆಕಮೆಂಡ್ ಮಾಡಿದ್ರು ಅಷ್ಟೆ, ಮಿನಿಸ್ಟರ್ ಮಾಡಿದ್ರೂ ಅಷ್ಟೆ, ನಾನು ಸೈನ್ ಮಾಡೋಲ್ಲ. ಮೊದಲು ಕಸದ ತೊಟ್ಟಿಯಂತಿರುವ ಈ ಟೇಬಲ್ ಕ್ಲೀನ್ ಮಾಡಿ ಎಂದಳು. ಈ ಜಿಲ್ಲೆಯ ಅಷ್ಟೂ ತಾಲ್ಲೂಕಿನ ಬಡತನದ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ನಿಮ್ಮ ಗುಣಕ್ಕೆ ನಾನು ಸೋತು ಹೋದೆ ಕನಕ. ನನ್ನ ಮಗಳನ್ನು ಬದಲಾಯಿಸಿ ಜವಾಬ್ದಾರಿ ಮಹಿಳೆಯನ್ನಾಗಿ ಮಾಡಿ ಅಂತ ಅವಳ ತಂದೆಯಾಗಿ ನಾಚಿಕೆ ಬಿಟ್ಟು ಕೇಳ್ತಿದ್ದೀನಿ. ಸಿದ್ಧಾರ್ಥ್ರವರು ಕನಕನ ಅಲ್ಲಿಂದ ಸರಿಯುವ ಮೊದಲು ತಮ್ಮ ಮನದಲ್ಲಿನ ಅಷ್ಟೂ ಮಾತು ಅವನ ಮುಂದೆ ಅರುಹಿದ್ರು. ಸರ್, ನೀವು ದೊಡ್ಡವರಾಗಿ ದಯವಿಟ್ಟು ಹೀಗೆಲ್ಲ ಹೇಳಬೇಡಿ ಪ್ಲೀಸ್. ಇವರಿಬ್ಬರ ಮಾತು ಪೂರ್ತಿಯಾಗುವ ಮೊದಲೇ ಬಂದಿದ್ದಳು ಇಶಿಕಾ. ಅಲ್ಲಿಗೆ ಅವರಿಬ್ಬರ ಮಾತಿಗೆ ಕತ್ತರಿ ಬಿದ್ದಿತ್ತು. ಮೇಡಮ್, ಈ ಲೆಟರ್ ನಿಮಗೆ ಯಾರೋ ಒಬ್ಬ ವ್ಯಕ್ತಿ ಬಂದು ಕೊಟ್ಟೋದ್ರು. ರಾಮಣ್ಣ ಮರೆತಿದ್ದ ಲೆಟರ್ ಕಡಲುಗೆ ನೀಡಿದ್ದ. ಹಾಗೂ ತನ್ನ ಕೆಲಸ ಮುಗಿಯಿತೆಂದು ನಿರಾಳನಾದ. ಒಂದು ನಿಡಿದಾದ ಉಸಿರು ಹೊರದಬ್ಬಿ ತಾನೂ ಆಚೆ ನಡೆದ. ನಮಸ್ಕಾರ ತಹಶೀಲ್ದಾರ್ ಮೇಡಮ್ರವರಿಗೆ. ಪಂಚಾಯಿತಿ ಅಭಿವೃದ್ಧಿಗಾಗಿ ಫಂಡ್ ಬೇಕೆಂದು ಒಬ್ಬ ಗ್ರಾಮ ಪಂಚಾಯಿತಿ ಅಧಿಕಾರಿ ಬಡವರಿಗೆ ಬಂದ ಮನೆಗಳ ಬಿಲ್ನಲ್ಲಿ ಹಣ ಕೇಳುವುದು ಎಷ್ಟು ಸರಿ? ಇದನ್ನು ಫಲಾನುಭವಿ ಪ್ರಶ್ನಿಸಿದ್ರೆ ಪಂಚಾಯಿತಿ ಅಧ್ಯಕ್ಷರ ಗೂಂಡಾಗಿರಿ.
ಹೀಗೂ ಅಭಿವೃದ್ಧಿ ಮಾಡ್ತಾರಾ ಗ್ರಾಮ ಪಂಚಾಯತಿನ? ದಯವಿಟ್ಟು ಇದರ ಬಗ್ಗೆ ಆದಷ್ಟು ಬೇಗ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಿ. ಇದರ ಬಗ್ಗೆ ಶಾಸಕರಿಗೂ ತಿಳಿಸಿದ್ದೇವೆ, ಆದರೆ ಅವರಿಂದ ಯಾವುದೇ ಉತ್ತರವಿಲ್ಲ. ದಯವಿಟ್ಟು ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಸಿ. ದಿನಕ್ಕೆ 500, 1000 ರೂಪಾಯಿ ದುಡಿಯುವವರಿಗೆ ಏನೂ ಅಲ್ಲದೆ ಇದ್ದರೂ ದಿನಕ್ಕೆ 100 ರೂಪಾಯಿ ದುಡಿಯುವ ಕೂಲಿ ಕಾರ್ಮಿಕರಿಗೆ ಇದು ದೊಡ್ಡದೇ. ಒಂದು ದಿನದ ಪರಿಶ್ರಮ ನಮಗೆ 100 ರೂಪಾಯಿ ತಂದುಕೊಡುತ್ತದೆ. ಅಂಥದ್ದರಲ್ಲಿ ನಮ್ಮಂಥ ಬಡವರಿಗೆ ಬರುವ ಬಿಲ್ ಹಣ ದೊಡ್ಡದೇ ಅಲ್ವೇ ಮೇಡಮ್? ಧನ್ಯವಾದಗಳು. ಅನಾಮಧೇಯ ಪತ್ರವಾಗಿತ್ತದು. ಥತ್, ಎಲ್ಲಿ ನೋಡಿದ್ರೂ ಇದೊಂದು ಪೆಡಂಭೂತ ಜನರನ್ನ ಕಬ್ಬಿನ ರಸ ಹೀರುವಂತೆ ಹೀರೋದು ಮಾತ್ರ ಬಿಡೋದಿಲ್ಲ. ಲೆಟರ್ ಟೇಬಲ್ ಮೇಲೆ ಕುಕ್ಕಿದಳು. ಇವಾಗಿನ ಕಾಲದಲ್ಲಿ ಸ್ಥಿತಿವಂತರೇನೋ ಅಲ್ಪ ಸ್ವಲ್ಪ ದುಡ್ಡು ಎದುರು ಹಾಕಿ ಮನೆ ಕಟ್ಟಿಸ್ಕೊಳ್ತಾರೆ, ಆದರೆ ಬಡವರು? ಹೃದಯ ಹಿಂಡಿತು. ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಗಳಿಗೂ ಖುದ್ದು ತಾನೇ ಹೋಗುವುದು ಸಮಂಜಸವೇ? ಪ್ರಶ್ನೆಯೊಂದು ಕಾಡಿದ್ದು ಸುಳ್ಳಲ್ಲ. ಆದರೆ ಸಮಸ್ಯೆ ದೊಡ್ಡದಾದ್ರೇನು ಸಣ್ಣದಾದ್ರೇನು, ಕಳೆ ಚಿಗುರಲ್ಲೇ ಕಿತ್ತು ಬಿಸಾಡಬೇಕು. ಇಲ್ಲ ಅಂದರೆ ಬೆಳೆಗಿಂತ ಅದೇ ಅಧಿಕವಾಗಿಬಿಡುತ್ತದೆ. ಹೇಗೆ ದೋಣಿ ಮುಳುಗಲು ಚಿಕ್ಕ ರಂಧ್ರ ಕಾರಣವೋ ಹಾಗೆ. ಮೊನ್ನೆ ತಾನೇ ನಡೆದ ಮೀಟಿಂಗ್ನಲ್ಲಿ ಹೇಳಿ ಕಳಿಸಿದ್ದೀನಿ, ಮತ್ತೆ ಅದೇ ರೀತಿಯ ತೊಂದರೆಗಳು ಪುನರಾವರ್ತನೆ ಅಂದರೆ? ಹಣೆಗೆ ಕೈಯೊತ್ತಿಕೊಂಡು ಕುಳಿತಳು. ರಮಣ್ಣ, ಒಂದು ಕಾಫಿ ಕಳಿಸಿ. ಸ್ವರ ನಿಧಾನವಾಗಿದ್ದರೂ ಗತ್ತು ಬೇರೆಯೇ ಇತ್ತು. MLA ಸರ್ಗೆ ಪರಿಚಯ ಇರುವವರ ಕೆಲಸಗಳು ಮಾತ್ರ ಬೇಗ ಆಗ್ತವೆ, ಆದರೆ ಉಳಿದವರದ್ದು ಊರಿನ ಆಯಾ ಪಕ್ಷಗಳ ಮುಖಂಡರು ಮತ್ತು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಸದಸ್ಯರು ಮಾತ್ರ. ಅಷ್ಟು ಮಾತ್ರನಾ, ಜನರಿಗೆ ಯೋಜನೆಯ ಬಗ್ಗೆಯೂ ಸರಿಯಾಗಿ ವಿವರಿಸದೆ ಅವರವರೇ ಬರುವ ದುಡ್ಡು ನುಂಗಿ ನೀರು ಕುಡಿಯೋದು. ಇದಕ್ಕೆಲ್ಲ ಒಂದು ಪರಿಹಾರ ಕಂಡ್ಕೊಳ್ಬೇಕು. ಅವಳ ಯೋಚನೆ ಸಾಗುತ್ತಲೇ ಇತ್ತು. ರಂಗಣ್ಣ ತಂದಿಟ್ಟ ಕಾಫಿಯೂ ತಣ್ಣಗಾಗಿತ್ತು. ಅಷ್ಟರಲ್ಲೇ ಮೊಬೈಲ್ ರಿಂಗಣಿಸಿತ್ತು. ನೋಡಿದರೆ ತೇಜ. ಹೇಳಿ ತೇಜ, ಸಾಧಾರಣ ಸ್ವರದಲ್ಲಿಯೇ ಕೇಳಿದ್ಲು. ಮೇಡಮ್, ನಿಮ್ಮ ಆಫೀಸ್ ಎದುರುಗಡೆ ಕಾಫಿ ಶಾಪ್ ಬಳಿಯೇ ಇದ್ದೀನಿ. ನಿಮ್ಮೊಡನೆ ಏನೋ ಮಾತನಾಡಬೇಕಿದೆ. ಸಮಯ ಇದ್ದರೆ ಒಂದು ಕಪ್ ಕಾಫಿ? ಕೇಳಲೋ ಬೇಡವೋ ಎಂಬಂತೆ ಕೇಳಿದ್ದ. ಸ್ವಲ್ಪ ರಿಲ್ಯಾಕ್ಸ್ ಬೇಕಿತ್ತು ಅವಳಿಗೂ. 5 ನಿಮಿಷ ಎಂದು ತಣ್ಣಗಾದ ಕಾಫಿ ವಾಪಸ್ ತೆಗೆದುಕೊಳ್ಳಲು ರಂಗಣ್ಣನಿಗೆ ತಿಳಿಸಿ ಅಲ್ಲಿಂದ ಹೊರಬಂದ್ಲು. ರಸ್ತೆಯಲ್ಲಿ ನಡೆದು ಹೋಗುವಳನ್ನೇ ನೋಡಿದರು ಸಪ್ತಮಿ. ಕಡಲು ಕಾಫಿ ಶಾಪ್ ಒಳಗೆ ಹೋದದ್ದು ಕಂಡು ಅವರು ಅಲ್ಲಿಗೆ ನಡೆದ್ರು. ಸ್ವಚ್ಛವಾಗಿತ್ತು ಕಾಫಿ ಶಾಪ್. ಆದರೂ ಅಲ್ಲಿ ಸ್ನ್ಯಾಕ್ಸ್ ಕೂಡ ದೊರೆಯುತ್ತಿತ್ತು. ಚಿಕ್ಕ ಹೋಟೆಲ್ನಂತೆ ತುಂಬ ಅಚ್ಚುಕಟ್ಟಾಗಿ ಸಜ್ಜುಗೊಳಿಸಿದ್ರು ಅಲ್ಲಿ. ದೊಡ್ಡ ದೊಡ್ಡ ವ್ಯಕ್ತಿಗಳು ಕಾಫಿ ಹೆಸರಲ್ಲಿ ಕೆಲವು ಚಿಕ್ಕ ಪುಟ್ಟ ಮೀಟಿಂಗ್ ಇಡುವ ಕಾರಣ.
ಬಂದು ಕುಳಿತುಕೊಳ್ಳುತ್ತಿದ್ದಂತೆ ಹಬೆಯಾಡುವ ಬಿಸಿ ಬಿಸಿ ಕಾಫಿ ಟೇಬಲ್ ಮೇಲೆ ಬಂದದ್ದು ನೋಡಿ ತೇಜನ ಕಡೆ ಒಂದು ಮುಗುಳ್ನಗೆ ಸೂಸಿದ್ಲು, thanks ಎನ್ನುವಂತೆ. ಅದರಲ್ಲಿ ಸತ್ವವೇ ಇರಲಿಲ್ಲ. ಅವಳ ಮುಖ ನೋಡುತ್ತಿದ್ದಂತೆ ಏನೋ ಸರಿಯಿಲ್ಲವೆಂದು ಗುರುತಿಸಿದ ತೇಜ, ಯಾಕೆ ಮೇಡಮ್, ಏನಾದರೂ ಪ್ರಾಬ್ಲಮ್ಮಾ? ಅವಳ ಮುಖ ದಿಟ್ಟಿಸಿದ್ದ. ತೇಜಾರವರೇ, ನಾವು ಒಮ್ಮೆ ಗ್ರಾಮ ಪಂಚಾಯತ್ ಎಲೆಕ್ಷನ್ ಟೈಮ್ನಲ್ಲಿ ಊರಿಗೊಂದು ಟೀಮ್ ರೆಡಿ ಮಾಡಿದ್ವಲ್ಲ, ಆ ಟೀಮ್ ಯುವಕರನ್ನೆಲ್ಲ ಮತ್ತೊಮ್ಮೆ ಭೇಟಿ ಮಾಡಬೇಕು. ಅದರಿಂದ ಎರಡೆರಡು ಕೆಲಸಕ್ಕೆ ನಮಗೆ ಉಪಯೋಗವಾಗುತ್ತೆ. ಒಂದು ಗುಟುಕು ಕಾಫಿ ಹೀರಿ ನುಡಿದಳು. ಹಾಯ್ ಎನ್ನಿಸಿತ್ತವಳಿಗೆ. ಇದ್ದಕ್ಕಿದ್ದಂತೆ ಏನಾಯಿತು ಮೇಡಮ್, ಅಂತಹ ಸೀರಿಯಸ್ ವಿಷಯ ಏನಾದರೂ? ಕಣ್ಣು ಸಂಕುಚಿಸಿದ ತೇಜ. ಸೀರಿಯಸ್ ವಿಷಯ ಏನಲ್ಲ, ಮುಂದೆ ಹೇಳುವವಳ ಮಾತು ಅಗ್ನಿಯೇ ಬಂದು ತಡೆದಿದ್ದ. ನಿಮಗೆ ಗೊತ್ತಿಲ್ಲದೆ ಅದಿನ್ನೆಂಥ ಸೀರಿಯಸ್ ವಿಷಯಕ್ಕೆ ಮೇಡಮ್ ಕೈ ಹಾಕ್ತಾರೆ ತೇಜ ಸರ್? ಹೀಗೆ ಹಳ್ಳಿಗಳ ಉದ್ಧಾರ ಮಾಡುವ ಕೆಲಸ ಅಷ್ಟೇ ಅಲ್ವಾ ಮೇಡಮ್? ಅಗ್ನಿಯ ದಿಢೀರಾಗಮನದ ಕಾರಣ ಇಬ್ಬರೂ ಕ್ಷಣ ಅಚ್ಚರಿಪಟ್ಟಿದ್ದು ನಿಜ. ಮನೆಗೆ ಹೋಗುತ್ತಿದ್ದವನು ಗೌರಿಯವರು ಏನೋ ಕೊಂಡುಕೊಳ್ಳುವ ಸಲುವಾಗಿ ಗಾಡಿ ನಿಲ್ಲಿಸಿದ್ರು. ಆಗ ಕಡಲು ರಸ್ತೆ ದಾಟುವುದನ್ನು ನೋಡಿ ಅಲ್ಲಿಗೆ ಬಂದಿದ್ದರು ನಮ್ಮ ಅಗ್ನಿ ಸರ್. MLA sir ಆದ ಕಾರಣ ಅವರಿಗೆ ನೀಡುವ ಗೌರವ ಇಬ್ಬರು ನೀಡಿದ್ರು. ಕುಳಿತುಕೊಳ್ಳಿ ಸರ್, ಹೇಳಲೋ ಬೇಡವೋ ಎಂಬಂತೆ ಹೇಳಿದ್ದ ತೇಜ. ಮತ್ತೇನೂ ಪ್ರತಿಕ್ರಿಯೆ ನೀಡದೆ ಕುಳಿತ ಅಗ್ನಿ. ನಿಮ್ಮಿಬ್ಬರಿಗೆ ಪದೇ ಪದೇ ವಾರ್ನಿಂಗ್ ನೀಡಲು ನನಗೂ ಕಷ್ಟ. ಮುಂದೆ ಆಗುವ ಅನಾಹುತ ಎದುರಿಸಲು ಇಬ್ಬರಿಂದಲೂ ಸಾಧ್ಯವಿಲ್ಲ. ಸುಮ್ಮನೆ ಕೈ ಹಾಕಿರುವ ಕೆಲಸ ಬಿಟ್ಬಿಡಿ ಎಂದಿನಂತೆ ಕೋಪದಲ್ಲಿ ಅಗ್ನಿ ಗುಡುಗಿದ್ದು. ಇಷ್ಟೊತ್ತು ಶಾಂತ ಮೂರ್ತಿಯಂತಿದ್ದ ಅಗ್ನಿ ಇವನೇನಾ ಅನ್ನುವಷ್ಟು ಗೊಂದಲವೂ ಆಯಿತು ಇಬ್ಬರಲ್ಲಿ. ಅದು ಕ್ಷಣ ಮಾತ್ರ. ಸರ್, ಸುಮ್ಮನೆ ನಾವೇ ಒಬ್ರಿಗೊಬ್ರು ಕೆಸರೆರಚಾಟ ನಡೆಸ್ಕೊಳ್ಳೋದು ಒಳ್ಳೆಯದಲ್ಲ. ನಾವು ಜನರಿಗೆ ಒಳಿತು ಮಾಡಲೇ ಯೋಚನೆ ಮಾಡ್ತಿರೋದು. ಹಾಗೆ ನೀವು ನಿಮ್ಮನ್ನು ನಂಬಿ ಈ ಸ್ಥಾನದಲ್ಲಿ ಕೂರಿಸಿರೋರ ಬಗ್ಗೆ ಯೋಚಿಸಿ ಒಳ್ಳೇದು ಮಾಡಿ. ಮಾಡೋದಿಲ್ಲ ಅಂದರೆ ಮಾಡಲಾದರೂ ಬಿಡಿ. ತೇಜ ಮಾತನಾಡ್ತಿದ್ರೆ ಮಧ್ಯೆಯೇ ಬಾಯಿ ಹಾಕಿದ್ಲು ಕಡಲು. ಪಕ್ಕದ ತಾಲ್ಲೂಕಿನ MLA ನೋಡಿ, ಅವರ ತಾಲ್ಲೂಕಿಗೆ ಏನಿಲ್ಲ ಏನು ಬೇಕು ಅದನ್ನು ಅವ್ರು ಮಾಡಿಸ್ತಿದ್ದಾರೆ. ಆದರೆ ಇಲ್ಲಿ ನೀವು ಅಧಿಕಾರಕ್ಕೆ ಬಂದಾಗಿಂದ ಏನು ಮಾಡ್ತಿದ್ದೀರಾ, ಏನು ಮಾಡಿದ್ದೀರಾ? ಸರ್ಕಾರಿ ಹಾಸ್ಪಿಟಲ್ನಲ್ಲಿ ನೆಟ್ಟಗೆ ಒಂದು CTS MRI scanning machine ಇಲ್ಲ. ಸ್ಕ್ಯಾನ್ ಮಾಡಿಸ್ಬೇಕಂದ್ರೆ ಜಿಲ್ಲಾಸ್ಪತ್ರೆಗೆ ಹೋಗಬೇಕು. ಜಿಲ್ಲಾಸ್ಪತ್ರೆ ಇರೋದು ಇಲ್ಲಿಂದ 100 ಕಿಲೋಮೀಟ್ರು. ಅಪಘಾತ ಸಂಭವಿಸಿರೋ ವ್ಯಕ್ತಿಗೆ ಅರ್ಜೆಂಟ್ ಅಂತೇನಾದರೂ ಇದ್ದರೆ ಮಾರ್ಗ ಮಧ್ಯೆನೇ ಇಲ್ಲವಾಗ್ತಾನೆ. ನಾನಿದನ್ನು ಉದಾಹರಣೆಗೆ ಹೇಳಿದ್ದು. ದುಡ್ಡಿರೋರು ಹೇಗೆ ಬೇಕಾದರೂ ಹೋಗಬಹುದು ಅರ್ಜೆಂಟಾಗಿ, ಆದರೆ ಬಡವರು? ಅವಳ ಮಾತಿನ್ನು ಸಾಗುತ್ತಲೇ ಇತ್ತು.
ಎಲ್ಲರಿಗೂ ಧನ್ಯವಾದಗಳು. ಮುಂದುವರಿಯುವುದು. MLA ಆಗಲಿ, ತಹಶೀಲ್ದಾರ್ ಆಗಲಿ, PDOಗಳಾಗಲಿ, ಯಾರೇ ಆದರೂ ಎಲ್ಲ ಕಡೆ ಎಲ್ಲರೂ ಒಳ್ಳೆಯವರೇ ಇರೋಲ್ಲ, ಹಾಗೆ ಕೆಟ್ಟವರೇ ಇರೋಲ್ಲ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ದಯವಿಟ್ಟು ಕೆಟ್ಟವರೆಂದು ತೋರಿಸಿದ ತಕ್ಷಣ ಎಲ್ಲರೂ ಕೆಟ್ಟವರಾಗಿರೋಲ್ಲ. ನಮ್ಮ ಅಗ್ನಿನ ಅರ್ಥ ಮಾಡ್ಕೋತೀರಲ್ಲ, ಅವನನ್ನು ತಿದ್ದೋಕಂತಾನೆ ಬಂದಿರೋದು ನಮ್ಮ ಕಡಲು ಮೇಡಮ್. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಅಗ್ನಿ ಕಡಲು ಜೋಡಿಗೆ ತಿಳಿಸೋದು ಮಾತ್ರ ಮರೀಲೇಬೇಡಿ.